ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ natasarvabouma ಆಡಿಯೋ ಬಿಡುಗಡೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ. natasarvabouma ಚಿತ್ರದ ಆಡಿಯೋ ರಿಲೀಸ್ ಕಾರ್ಯಕ್ರಮಕ್ಕೆ ಕನ್ನಡ ಚಲನಚಿತ್ರರಂಗದ ಗಣ್ಯರು ಹಾಗೂ ಚಿತ್ರತಂಡ ಭಾಗಿಯಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಅಭಿಮಾನಿಗಳು ಸಾಕ್ಷಿಯಾದರು. ನಿರ್ಮಾಪಕ rockline venkatesh ಅನುಪಸ್ಥಿತಿಯಲ್ಲಿ ನಟ puneeth rajkumar ನೇತೃತ್ವದಲ್ಲಿ natasarvabouma ಚಿತ್ರದ ಆಡಿಯೋ ರಿಲೀಸ್ ಯಶಸ್ವಿಯಾಗಿ ನಡೆಯಿತು. ಯಶಸ್ವಿ ನಿರ್ದೇಶಕ ಪವನ್ ಒಡೆಯರ್ ನಿರ್ದೇಶನದ ನಾಲ್ಕನೇ ಚಿತ್ರ ಇದಾಗಿದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ನೆಹರು ಮೈದಾನದಲ್ಲಿ ಕಿಕ್ಕರಿಸಿದ ಜನಸ್ತೋಮದ ಮಧ್ಯೆ ಬಹುಕೋಟಿ ವೆಚ್ಚದ natasarvabouma ಚಿತ್ರದ ಆಡಿಯೋ ರಿಲೀಸ್ ಯಶಸ್ವಿಯಾಗಿ ಜರುಗಿತು. ಪವರ್ ಸ್ಟಾರ್ puneeth rajkumar, ನಟಿ rachita ram ಸಖತ್ತಾಗಿ ಸ್ಟೆಪ್ಸ್ ಹಾಕಿ ಜನರನ್ನ ರಂಜಿಸಿದ್ರು. ಇನ್ನು ಸಮಾರಂಭದಲ್ಲಿ ಪವರ್ ಸ್ಟಾರ್ puneeth rajkumar, ನಿರ್ದೇಶಕ ಪವನ್ ಒಡೆಯರ್, ಗಾಯಕ ವಿಜಯ್ ಪ್ರಕಾಶ್, ನಟಿ rachita ram, ನಟ ನಿರ್ಮಾಪಕ ರಾಘವೇಂದ್ರ ರಾಜ್ಕುಮಾರ್ ಸೇರಿದಂತೆ ಹಲವಾರು ಜನ ಭಾಗಿಯಾಗಿದ್ರು. IT ಶೋಧ ಮುಂದುವರೆದಿದ್ದರಿಂದ ಚಿತ್ರದ ನಿರ್ಮಾಪಕ rockline venkatesh ಹುಬ್ಬಳ್ಳಿಗೆ ಆಗಮಿಸಲು ಸಾಧ್ಯವಾಗಲಿಲ್ಲ. natasarvabouma ಚಿತ್ರದ ಆಡಿಯೋ ಲಾಂಚ್ ಇಂದು ಹುಬ್ಬಳ್ಳಿಯಲ್ಲಿ ನಡೆಯಲಿದ್ದು, ಅಪ್ಪು ಹುಬ್ಬಳ್ಳಿಗೆ ಲ್ಯಾಂಡ್ ಆಗಿದ್ದಾರೆ. ಈಗ ಅವರಿಗೆ rocking star yash ಕೂಡ ಸಾಥ್ ನೀಡಲಿದ್ದಾರೆ. ಇನ್ನು rocking star yash ಮನೆ ಮೇಲೂ ಕೂಡ ಅದೇ ದಿನ IT raid ಆಗಿತ್ತು. ಈಗ ಅದೆಲ್ಲವೂ ಬಗೆಹರಿದಿದ್ದು rocking star yash ಅಪ್ಪುಗೆ ಸಾಥ್ ನೀಡುತ್ತಾ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.